ನಮಸ್ಕಾರ, Santosh, team ambassador. Hello friends, ನಾವು ಇವತ್ತು ಚರ್ಚೆ ಮಾಡೋದು ತುಂಬಾ ಸೀರಿಯಸ್ ಆಗಿರುವ ಒಂದು ವಿಚಾರ. ಸುಮಾರು ವರ್ಷಗಳಿಂದ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ತುಂಬಾ ಸೀರಿಯಸ್ ಆಗಿ ಮಾಡ್ತಾ ಇರುವ ಒಬ್ಬ ವ್ಯಕ್ತಿ, ಒಬ್ಬ ಲೀಡರ್ ನನಗೆ ಮೊನ್ನೆ ಒಂದು ಪ್ರಶ್ನೆ ಕೇಳಿದೆ. ಸರ್, ನಾನು ತುಂಬಾ ವರ್ಷಗಳಿಂದ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಸೀರಿಯಸ್ ಆಗಿ, ಸಿನ್ಸಿಯರ್ ಆಗಿ, ನನ್ನ ಪ್ಯಾಷನ್ ಆಗಿ, ನನ್ನ ಪ್ರೊಫೆಷನ್ ಆಗಿ ನಾನು ಮಾಡ್ತಾ ಬರ್ತಾ ಇದೆ. ಬಟ್ ನನ್ನ ತರ ನನ್ನ ಟೀಮಲ್ಲಿ ಇರೋ ಯಾರು ಕೂಡ ವರ್ಕ್ ಮಾಡ್ತಾ ಇಲ್ಲ, ರಿಸಲ್ಟ್ ಝೀರೋ ಆಗ್ತಾ ಇದೆ ಸರ್. ಇದು ಏನಕ್ಕೆ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಿಮಗೆ ಇದರ ವಿಚಾರದಲ್ಲಿ ಏನಾದ್ರೆ ಇನ್ಫಾರ್ಮೇಶನ್ ಇದ್ರೆ ಚೂರು ಶೇರ್ ಮಾಡಿ ಅಂತ ಹೇಳಿದ್ರು. ಓಕೆ ಫ್ರೆಂಡ್ಸ್, ನಾವು ಇವತ್ತು ಚರ್ಚೆ ಮಾಡುವ ಈ ವಿಚಾರ, ಈ ವಿಡಿಯೋ ಕೊನೆ ತನಕ ಕೇಳಿ. ಯಾಕಂದ್ರೆ ನೀವು ಕೂಡ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡ್ತಾ ಇದ್ರೆ ನಿಮ್ಮ ಟೀಮಲ್ಲಿ ಕೂಡ ಈ ಸಮಸ್ಯೆ ಇರುತ್ತದೆ. ಆ ಸಮಸ್ಯೆಗೆ ಒಂದು ಸೊಲ್ಯೂಷನ್ ಆಗಿರುತ್ತದೆ. ಓಕೆ ಫ್ರೆಂಡ್ಸ್, ಅವರ ಸಮಸ್ಯೆ ಹೇಳಿದಾಗ ನಾನು ಅವರಲ್ಲಿ ಕೆಲವು ಪ್ರಶ್ನೆ ಕೇಳಿದೆ. ಮೊದಲನೇದಾಗಿ ಹೇಳಿರೋದು, ನೀವು ಮಾಡ್ತಾ ಇರೋ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಕಂಪನಿಯ ಡೀಟೇಲ್ಸ್ ಹೇಳಿ ಅಂತ ಹೇಳಿದಾಗ ಅವರು ಡೀಟೇಲ್ಸ್ ಕೊಟ್ಟರು ನನಗೆ ಶಾರ್ಟ್ ಆಗಿ. ಆ ಡೀಟೇಲ್ಸ್ ಕೇಳಿದಾಗ ತುಂಬಾ ಚೆನ್ನಾಗಿದೆ, ಕಂಪನಿ ಲೀಗಲ್ ಇದೆ, ಪ್ರಾಡಕ್ಟ್ ಚೆನ್ನಾಗಿದೆ, ಬಿಸ್ನೆಸ್ ಪ್ಲಾನ್ ಚೆನ್ನಾಗಿದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಅಸಾಮಾನ್ಯ ವ್ಯಕ್ತಿಯಾಗಿ ಪರಿವರ್ತನೆ ಮಾಡಕ್ಕೆ ತುಂಬಾ ಈಸಿಯಾಗಿರುವಂತ ಒಂದು ಬಿಸ್ನೆಸ್ ಪ್ಲಾನ್ ಆಗಿರುತ್ತದೆ ಅದು. ಆದ್ರೂ ಹೇಗೆ ಸಮಸ್ಯೆಗಳು ಅಂತ ಕೇಳಿದಾಗ ಗೊತ್ತಿಲ್ಲ ಸರ್, ನನಗೆ ಕಂಡುಹಿಡಿಯಕ್ ಆಗ್ತಾ ಇಲ್ಲ ಅಂತ. ಓಕೆ ಫ್ರೆಂಡ್ಸ್, ಅವ್ರ ಹತ್ರ ನಾನು ಮೊದಲನೇದಾಗಿ ಕೇಳಿದೆ, ನೀವು ಯಾರಿಗೆ ಬಿಸ್ನೆಸ್ ಕೊಡ್ತಾ ಇದ್ದೀರಾ ಅಂತ ಕೇಳಿದ್ರು. ಆಕ್ಚುಲಿ ಅವರಿಗೆ ಅದಕ್ಕೆ ಆನ್ಸರೇ ಕೊಡ್ಲಿಲ್ಲ, ಬಟ್ ನಾನೇ ಜನರಲ್ ಆಗಿ ಹೇಳಿದೆ, ಇವತ್ತು ಯಾರೇ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಅನ್ನ ಸೀರಿಯಸ್ ಆಗಿ ಮಾಡ್ತಾ ಇರೋರ್ದು ಮೊದಲನೇ ಮಿಸ್ಟೇಕ್ ಏನಂದ್ರೆ, ಆ ಬಿಸ್ನೆಸ್ ಅವರಿಗೆ ಗೊತ್ತಿರುವ ಜನರನ್ನೇ ಎಲ್ಲಿ ಕಣ್ಣಿಗೆ ಯಾವಾಗ ಎಲ್ಲಿ ಸಿಗುತ್ತದೆ ಅಲ್ಲಿ ಬಿಸ್ನೆಸ್ ಹೇಳಿಬಿಡೋದು. ಅದು ಬಸ್ಸಲ್ಲಿ ಇರಬಹುದು, ಆಟೋ ರಿಕ್ಷಾದಲ್ಲಿ ಇರಬಹುದು, ಟ್ರೈನಲ್ಲಿ ಇರಬಹುದು, ಮಾರ್ಕೆಟ್ ಅಲ್ಲಿ ಇರಬಹುದು, ಎಲ್ಲೇ ಇರಬಹುದು. ಅವ್ರಿಗೆ ಗೊತ್ತಿರೋ ಜನರನ್ನ ಯಾವಾಗ ಅವ್ರ ಕಣ್ಣು ಮುಂದೆ ಸಿಗುತ್ತೆ ಅಲ್ಲಿ ಪ್ಲಾನ್ ಪ್ರೆಸೆಂಟೇಶನ್ ಹೇಳಿಬಿಡೋದು. ಇದು ಮೊದಲನೇ ತಪ್ಪಾಗಿರುತ್ತದೆ. ಹಾಗಾದ್ರೆ ಯಾವ ತರ ಹೇಳಬೇಕು? ಎಲ್ಲ ಬಿಸ್ನೆಸ್ ಮಾಡೋ ವ್ಯಕ್ತಿಗಳಿಗೂ ಟ್ರೈನಿಂಗ್ ಕೊಟ್ಟಿರ್ತಾರೆ. ನೀವು ಒಂದು ಲಿಸ್ಟ್ ತಯಾರಿ ಮಾಡಿ, ಆ ಲಿಸ್ಟ್ ಅಲ್ಲಿ ಕೆಲವರನ್ನೇ ಮಾತ್ರ ಆಯ್ಕೆ ಮಾಡಿ ನಿಮ್ಮ ನೆಟ್ವರ್ಕ್ ಬಿಲ್ಡ್ ಮಾಡಕ್ಕೆ, ನಿಮ್ಮ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡುವಂತ ಕೇಪಬಿಲಿಟಿ ಇರುವಂತ ವ್ಯಕ್ತಿಗಳನ್ನೇ ಸೆಲೆಕ್ಷನ್ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಅವ್ರಿಗೆ ಅಪಾಯಿಂಟ್ಮೆಂಟ್ ತಗೊಂಡು ಅವ್ರ ಹತ್ರ ಹೋಗುವಾಗ ನೀವು ಪ್ರೊಸೀಜರ್ಸ್ ತುಂಬಾ ಇರ್ತದೆ, ಡ್ರೆಸ್ ಕೋಡ್ ಕರೆಕ್ಟ್ ಇರಬೇಕು, ಅಥವಾ ಟೈಮಿಗೆ ಅಲ್ಲಿ ತಲುಪಬೇಕು. ಅಲ್ಲಿ ಅವರ ಜೊತೆಲಿ ಸಿಟ್ಟಿಂಗ್ ಮಾಡುವ ಟೈಮಲ್ಲಿ ಕೂಡಲೇ ಪ್ರೆಸೆಂಟೇಶನ್ ಕೊಡೋರು ತುಂಬಾ ಜನ ಇರ್ತಾರೆ. ಕೂಡಲೇ ಪ್ರೆಸೆಂಟೇಶನ್ ಕೊಡಬಾರದು. ಅವ್ರ ಜೊತೆಲಿ ಒಂದು ಬಾಂಡಿಂಗ್ ಬೆಳೆಸಿ ಅವ್ರಿಗೆ ಏನಾರ ಈ ಬಿಸ್ನೆಸ್ ನೀಡಿದ್ಯಾ ಅಂತ ಆ ಬಾಂಡಿಂಗ್ ಅಲ್ಲಿ ನಿಮಗೆ ಅರ್ಥ ಆಗಬೇಕು. ಆಮೇಲೆ ಅವ್ರ ಹತ್ರ ಪರ್ಮಿಷನ್ ಕೇಳ್ಕೊಂಡು, ನಾನು ಬಂದಿರೋ ಉದ್ದೇಶ ಈ ಬಿಸ್ನೆಸ್ ಪ್ರೆಸೆಂಟೇಶನ್ ಕೊಡಕ್ಕೆ ಸರ್, ನಾನು ಕೊಡಬಹುದಾ ಅಂತ ಕೇಳಿ, ಖಂಡಿತ ಅವರು ಪರ್ಮಿಷನ್ ಕೊಡ್ತಾರೆ. ಎಸ್ ಟೆಲ್ ಮಿ ಅಂತ ಹೇಳ್ತಾರೆ. ಆಮೇಲೆ ನೀವು ಪ್ರೆಸೆಂಟೇಶನ್ ಶಾರ್ಟ್ ಆಗಿ ಸ್ವೀಟ್ ಆಗಿ ಪ್ರೆಸೆಂಟೇಶನ್ ಕೊಡಿ.
ಇಲ್ಲಿವರೆಗೂ ಎಲ್ಲರೂ ಕರೆಕ್ಟ್ ಆಗಿ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಎಲ್ಲರಿಗೂ ಇದ್ರ ಬಗ್ಗೆ ಎಲ್ಲ ಟ್ರೈನಿಂಗ್ ಸಿಕ್ಕಿರ್ತದೆ. ಬಟ್ ಅಲ್ಲಿಂದ ಮುಂದೆ ಏನ್ ಪ್ರೋಸೆಸ್ ಅಂತ ಸುಮಾರು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡೋರಿಗೆ ಗೊತ್ತಿಲ್ಲ. ಅಲ್ಲಿಂದ ಮುಂದೆ ಅವರು ಇವರಲ್ಲಿ ಆ ವ್ಯಕ್ತಿ ಹತ್ರ ಹೋಗುವಾಗ ಇವರ ಮೈಂಡ್ ಸೆಟ್ ಏನು ಅಂದ್ರೆ, ನಾನು ಪ್ರೆಸೆಂಟೇಷನ್ ಕೊಡಬೇಕು, ಆ ವ್ಯಕ್ತಿಯ ID close ಮಾಡಬೇಕು ಅಂತ ಮಾತ್ರ ಇವರ ಮೈಂಡ್ ಸೆಟ್ ಅಲ್ಲಿ ಇರ್ತದೆ. ಆ ವ್ಯಕ್ತಿ ನನ್ನ ಟೀಮ್ ಅಲ್ಲಿ ಒಂದು ಟೀಮ್ ನನ್ನ ತರ ಒಂದು ಲೀಡರ್ ಆಗಿ ಬೆಳೆಯಬೇಕು, ಅವ್ರನ್ನ ಬೆಳೆಸಬೇಕು, ಅದಕ್ಕೆ ಅವ್ರನ್ನ ನಾನು ನನ್ನ ಬಿಸ್ನೆಸ್ಗೆ ಇನ್ವೈಟ್ ಮಾಡಬೇಕು ಅಂತ ಇವ್ರ ಮೈಂಡ್ ಅಲ್ಲಿ, ಬಿಸ್ನೆಸ್ ಅಸೋಸಿಯೇಟ್ ಆಗಿ ಇನ್ವೈಟ್ ಮಾಡಬೇಕು ಅಂತ ಇವ್ರ ಮೈಂಡ್ ಸೆಟ್ ಅಲ್ಲಿ ಇಲ್ಲ. ಅಲ್ಲಿ ಹೋಗಬೇಕು, ಪ್ರೆಸೆಂಟೇಷನ್ ಕೊಡಬೇಕು, ಅವ್ರನ್ನೇ ID close ಮಾಡಬೇಕು ಅಂತ ಮಾತ್ರ ಇವರ ಮೈಂಡ್ ಸೆಟ್ ಅಲ್ಲಿ ಇರ್ತದೆ. ಖಂಡಿತ ಅಲ್ಲೇ ಮಿಸ್ಟೇಕ್ ಆಗ್ತಾ ಇರೋದು. ಯಾಕಂದ್ರೆ ಹೇಳಿದ್ರೆ ಅದ್ ನಂತರ ಪ್ರೋಸೆಸ್ ನೀವು ಮುಂದುವರಿಸುವಾಗ ಮಾತ್ರ ಆ ವ್ಯಕ್ತಿ ನಿಮ್ಮ ಜೊತೆಲಿ ಅಸೋಸಿಯೇಟ್ ಆಗಿ ಬಿಸ್ನೆಸ್ ಡೆವಲಪ್ ಮಾಡ್ತಾರೆ. ಅಲ್ಲಿವರೆಗೂ ಎಲ್ಲರೂ ಕರೆಕ್ಟ್ ಆಗಿ ಇರ್ತದೆ. ಅಲ್ಲಿ ಬಿಸ್ನೆಸ್ ಪ್ರೆಸೆಂಟೇಷನ್ ಕೊಟ್ಟ ಮೇಲೆ ನಿಮ್ಮ ಮೈಂಡ್ ಅಲ್ಲಿ ನೆಕ್ಸ್ಟ್ ಇವ್ರನ್ನೇ ಕ್ಲೋಸ್ ಮಾಡೋದು ಯಾವ ತರ, ಇವ್ರ ಹತ್ರ ದುಡ್ಡು ಕಲೆಕ್ಟ್ ಮಾಡೋದು ಯಾವ ತರ. ಸರ್ ಪ್ರೆಸೆಂಟೇಷನ್ ಎಲ್ಲ ಆಯ್ತು ಸರ್, ಪ್ರಾಡಕ್ಟ್ ಯಾವ್ದು ಪ್ಯಾಕೇಜ್, ಇವ್ರ ಒಂದು ಪ್ಯಾಕೇಜ್ ಸೆಟ್ ಮಾಡಿರ್ತಾರೆ. ಇದ್ರಲ್ಲಿ ಯಾವ ಪ್ಯಾಕೇಜ್ ಸರ್, ಇದಾದ್ರೆ ಇಷ್ಟ ಆಗುತ್ತೆ ಸರ್ ರೈಟು, ಇದಾದ್ರೆ ಇಷ್ಟ ಆಗುತ್ತೆ ಸರ್ ರೈಟು, ಇದೆಲ್ಲ ಐಡಿಯಾಸ್ ಎಲ್ಲ ಮಾಡ್ತಾರೆ. ಅವರಿಂದ ದುಡ್ಡು ಹಾಕಕ್ಕೆ ಅವ್ರನ್ನೇ ಪ್ರೇರಣೆ ಮಾಡುವಂತ ಐಡಿಯಾಸ್ ಗಳೆಲ್ಲ ಜಾಸ್ತಿ ಹೇಳ್ಬಿಟ್ಟು ಕಡಿಮೆ ಕಡಿಮೆ ಬಂದ್ಬಿಟ್ಟು ಅವ್ರ ದುಡ್ಡಿನ ಮೇಲೆ ಇವ್ರ ಕಾನ್ಸಂಟ್ರೇಷನ್ ಇರುತ್ತೆ. ಫ್ರೆಂಡ್ಸ್, ನಾನು ಇಲ್ಲಿ ಒಂದು ವಿಚಾರ ಹೇಳ್ತೀನಿ. ನಿಮಗೆ ಅವರೊಂದು ಬಿಸ್ನೆಸ್ ಅಸೋಸಿಯೇಟ್ ಆಗಿ, ನಿಮ್ಮ ಪಾರ್ಟ್ನರ್ ಆಗಿ ನಿಮ್ಮ ಜೊತೆ ನಿಮ್ ತರನೇ ವರ್ಕ್ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತ ನೀವು ಅವರಿಗೆ ಪ್ಯಾಕೇಜ್ ಕೊಡಬೇಡಿ. ಅವರಿಗೊಂದು ಪ್ರಾಡಕ್ಟ್ ಅವಶ್ಯಕತೆ ಇದ್ರೆ ಅವರು ಚಾಯ್ಸ್ ಮಾಡ್ತಾರೆ. ನೀವೊಂದು ಪ್ಯಾಕೇಜಸ್ ರೂಪದಲ್ಲಿ ಅವ್ರ ಮೈಂಡ್ ಸೆಟ್ನೇ ಮಾಡಿ ಅವರಿಂದ ದುಡ್ಡನ್ನೇ ಇಸ್ಕೊಳ್ಳುವ ವ್ಯವಸ್ಥೆಗೆ ಹೋಗುವ ಕಾರಣನೇ ನಿಮಗೆ ನಿಮ್ಮ ಟೀಮಲ್ಲಿ ನೆಟ್ವರ್ಕ್ ಅಲ್ಲಿ ಜನ ಇಲ್ಲ, ಐಡಿಗಳು ತುಂಬಾ ಆಗುತ್ತೆ. ಓಕೆ, ಆ ಮೈಂಡ್ ಸೆಟ್ ಫಸ್ಟ್ ನೀವು ಬಿಡಬೇಕು. ಖಂಡಿತ ಒಬ್ಬ ವ್ಯಕ್ತಿನ ನೀವು ಅಸೋಸಿಯೇಟ್ ಆಗಿ ಆಯ್ಕೆ ಮಾಡಕ್ ಅವ್ರ ಹತ್ರ ಹೋಗಿ ಪ್ರೆಸೆಂಟೇಷನ್ ಕೊಡುವಾಗ ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಆ ವ್ಯಕ್ತಿ ನನ್ನ ನೆಟ್ವರ್ಕ್ ಟೀಮ್ ಅಲ್ಲಿ, ನನ್ನ ಟೀಮ್ ಅಲ್ಲಿ ಒಂದು ಅಸೆಟ್ ಆಗಿ ನನ್ನ ತರ ನನಗಿಂತ ಸೀರಿಯಸ್ ಆಗಿ ವರ್ಕ್ ಮಾಡುವ ಒಂದು ಲೀಡರ್ ಆಗಿ ಬರಬೇಕು ಅಂತ ಮೈಂಡ್ ಸೆಟ್ ಅಲ್ಲಿ ಆ ವ್ಯಕ್ತಿ ಜೊತೆ ನೀವು ಬಿಸ್ನೆಸ್ ಆಪರ್ಚುನಿಟಿಯನ್ನ ಶೇರ್ ಮಾಡಿ ಆದ ಮೇಲೆ ನೆಕ್ಸ್ಟ್ ಪ್ರೋಸೆಸ್ ಇದೆ. ನೆಕ್ಸ್ಟ್ ಪ್ರೋಸೆಸ್ ಏನು ಅಂದ್ರೆ ಪ್ಯಾಕೇಜ್ ಅಲ್ಲ ನೆಕ್ಸ್ಟ್ ಪ್ರೋಸೆಸ್. ನೀವು ಎಷ್ಟು ರೂಪಾಯಿ ಇನ್ವೆಸ್ಟ್ ಮಾಡ್ತೀರಾ ಅದೆಲ್ಲ ಪ್ಯಾಕೇಜ್, ಅದೆಲ್ಲ ನೆಕ್ಸ್ಟ್ ಪ್ರೋಸೆಸ್. ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ನೆಕ್ಸ್ಟ್ ಪ್ರೋಸೆಸ್ ಏನಂದ್ರೆ ಪ್ರೆಸೆಂಟೇಷನ್ ಎಲ್ಲ ಆಯ್ತು ಅಂದ್ರೆ ಅವ್ರನ್ನ ಕೇಳಿ, ಸರ್ ಈ ಬಿಸ್ನೆಸ್ ಪ್ರೆಸೆಂಟೇಷನ್ ನಿಮಗೆ ಇಷ್ಟ ಆಯ್ತಾ, ಬಿಸ್ನೆಸ್ ಇಷ್ಟ ಆಯ್ತಾ ಸರ್, ನೆಕ್ಸ್ಟ್ ಕೇಳಬೇಕಾಗಿದೆ. ಎಸ್, ಇಷ್ಟ ಆಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಕ್ಲೋಸಿಂಗ್ ಅಲ್ಲ ಮಾಡೋದಲ್ಲಿ. ನೆಕ್ಸ್ಟ್ ಹಾಗಾದ್ರೆ ನಿಮಗೆ ಈ ತರದೊಂದು ಬಿಸ್ನೆಸ್ ಅವಶ್ಯಕತೆ ಇದೆಯಾ, ನಿಮಗೆ ಈ ತರದೊಂದು ಬಿಸ್ನೆಸ್ ಬೇಕಾ ಅಂತ ಪ್ರಶ್ನೆ ಕೇಳಿ.
ಇಲ್ಲಿಂದನೇ ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಆಗೋದು. ಒಂದು ನೆಟ್ವರ್ಕ್ ಲೀಡರ್ ಆಗಿ ಅವ್ರನ್ನ ಬೆಳೆಸುವಂತ ನೆಕ್ಸ್ಟ್ ಜರ್ನಿ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಬಿಸಿನೆಸ್ ಇಷ್ಟ ಆಯ್ತು, ಓಕೆ ಸರ್, ಈ ಬಿಸಿನೆಸ್ ಇಷ್ಟ ಆಯ್ತು, ಓಕೆ, ಈ ಬಿಸಿನೆಸ್, ಈ ತರದೊಂದು ಬಿಸಿನೆಸ್ ನಿಮಗೆ ಬೇಕಾ? ಇದು ಆಲ್ಮೋಸ್ಟ್ ಜನ ಕೇಳ್ತಾ ಇಲ್ಲ. ಕಾರಣ ಏನಂದ್ರೆ, ಈ ಬಿಸಿನೆಸ್ ಬೇಕಾ ಅಂತ ಕೇಳಿದ್ರೆ ಅವ್ರ ಏನಾರ ಬೇಡ ಅಂತ ಹೇಳಿಬಿಟ್ರೆ ನನಗೆ ಅವರಿಂದ ಬರುವ ಕಮಿಷನ್ ಇಲ್ಲದಾಗ್ಬಿಡ್ತದಲ್ಲ ಅಂತ ಭಯ ಎಲ್ಲರಲ್ಲಿ ಕಾಡುತ್ತಾ ಇರುತ್ತೆ. ಇಲ್ಲೇ ತಾವುಗಳು ಫೇಲ್ ಆಗ್ತಾ ಇರೋದು. ಓಕೆ, ಆ ಭಯ ಬಿಟ್ಟು ಬಿಡಬೇಕು. ನೀವು ಆ ವ್ಯಕ್ತಿಗೆ, ಆ ವ್ಯಕ್ತಿಯ ಅವರಿಗೆ ಹಣ ನೀಡಿದೆ, ಆ ಲಿಸ್ಟ್ ಮಾಡುವಾಗಲೆಲ್ಲ ನಿಮ್ಮ ಮೈಂಡಲ್ಲಿ ಅದಿತ್ತು, ಹಣ ನೀಡಿದೆ, ಆ ಹಣ ನೀಡಿ ಅವರಿಗೆ ಅವಶ್ಯಕತೆ ಇರೋ ಹಣ ನಮ್ಮ ಈ ಬಿಸಿನೆಸ್ ಅವ್ರು ಮಾಡ್ತಾ ಇರೋ ಬಿಸಿನೆಸ್ ಅಲ್ಲಿ ಅವರಿಗೆ ಬರ್ತಾ ಇಲ್ಲ, ಅದು ಸಾಕಾಗ್ತಾ ಇಲ್ಲ. ಆ ಕಾರಣದಿಂದ ಅವರೇ ನಮ್ಮ ಬಿಸಿನೆಸ್ ಒಳಗಡೆ ಬರಬೇಕು ಅಂತ ಭಾವನೆ ಇಟ್ಕೊಂಡು ನಾವು ಮಾತಾಡಿ, ಅವಾಗ ಅವರಿಗೆ ಓ ಓಕೆ, ನನ್ನ ಹಣ ಸಮಸ್ಯೆಗೆ, ನನ್ನ ಕರಿಯರ್ ಬಿಲ್ಡ್ ಮಾಡಕ್ಕೆ ಈ ಕಂಪನಿ ನನಗೆ ತುಂಬಾ ಸಪೋರ್ಟ್ ಆಗುತ್ತೆ ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಅವಾಗ ಅವರು ನನಗೆ ಈ ಬಿಸಿನೆಸ್ ಬೇಕು ಅಂತ ಹೇಳ್ತಾರೆ. ಆ ಬಿಸಿನೆಸ್ ಬೇಡ ಅಂದ್ರೆ ಆವಾಗಲೇ ಅವರು ಹೇಳ್ತಾರೆ, ನನಗೆ ಈ ಬಿಸಿನೆಸ್ ನೀಡಿಲ್ಲ, ನನಗೆ ಹಣ ನೀಡಿಲ್ಲ, ನನಗೆ ಈ ಬಿಸಿನೆಸ್ ಬೇಡ ಅಂತ ಹೇಳಿದ್ರೆ, ಸರಿ ನನಗೆ ಕೆಲವು ಪ್ರಾಡಕ್ಟ್ ಬೇಕು, ನಾನು ಬೈ ಮಾಡ್ತೀನಿ, ಅದು ಅವ್ರು ಚಾಯ್ಸ್ ಮಾಡ್ತಾರೆ, ಅವರಿಗೆ ಬಿಟ್ಟು ಬಿಡಿ. ಎಸ್, ಅವರಿಗೆ ನೀಡಿದ್ರೆ ಅವರು ನನಗೆ ಈ ಬಿಸಿನೆಸ್ ಬೇಕು ಅಂತ ಹೇಳ್ತಾರೆ. ಅವರು ಬೇಕು ಅಂತ ಹೇಳಿದಾಗ ನೀವು ನೆಕ್ಸ್ಟ್ ಕ್ವಶನ್ ರೈಸ್ ಮಾಡಬೇಕು. ಏನು ಅಂದ್ರೆ, ಸರ್ ನೀವು ಈ ಬಿಸಿನೆಸ್ ಅಲ್ಲಿ ಸಕ್ಸಸ್ ಆಗಬೇಕು, ಓಕೆ ನಿಮಗೆ ಈ ಬಿಸಿನೆಸ್ ಬೇಕು, ಈ ಬಿಸಿನೆಸ್ ಅಲ್ಲಿ ನೀವು 100% ಸಕ್ಸಸ್ ಆಗಬೇಕು ಅಂದ್ರೆ ಕೆಲವು ಪ್ರೊಸೀಜರ್ಸ್ ನೀವು ಫಾಲೋ ಮಾಡಬೇಕಾಗುತ್ತೆ ಅಂತ ನೆಕ್ಸ್ಟ್ ಪ್ರೊಸೀಜರ್ಸ್ ಹೇಳಬೇಕು. ಏನು ಪ್ರೊಸೀಜರ್ಸ್ ಸರ್? ಕಂಪಲ್ಸರಿ ನೀವು ಟ್ರೈನಿಂಗ್ ಅಟೆಂಡ್ ಮಾಡಬೇಕು, ಮೀಟಿಂಗ್ ಅಟೆಂಡ್ ಮಾಡಬೇಕು, ಸೆಮಿನಾರ್ಸ್ ಅಟೆಂಡ್ ಮಾಡಬೇಕು, ಆನ್ಲೈನ್ ಮೀಟಿಂಗ್ಗಳು ಅಟೆಂಡ್ ಮಾಡಬೇಕು. ತಾವು ತಮ್ಮ ಟೀಮು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸಿನೆಸ್ ಅಲ್ಲಿ ಒಬ್ಬ ವ್ಯಕ್ತಿ ಲೀಡರ್ ಆಗಿ ಗ್ರೋತ್ ಆಗಬೇಕು ಅಂದ್ರೆ ಈ ಪ್ರೋಸೆಸಿಂಗ್ ಫಾಲೋ ಮಾಡಕ್ಕೆ ತಯಾರಿ ಇರಬೇಕು ಅಂತ ನೀವು ಅವರಿಗೆ ಸಜೆಷನ್ ಕೊಡಬೇಕು. ಓಕೆ, ಆ ಸಜೆಷನ್ ಕೊಡುವಾಗ ಆ ವ್ಯಕ್ತಿ ನನಗೆ ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸಿನೆಸ್ ಬಿಲ್ಡ್ ಮಾಡಿದ್ರೆ ನನ್ನ ಹಣ ಇರೋ ಸಮಸ್ಯೆ ಎಲ್ಲಿ ಇದೆ ಅಂದ್ರೆ ಖಂಡಿತ ಆ ಸಜೆಷನ್ಸ್ ಎಸ್ ಸರ್ ಖಂಡಿತ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಇವಾಗ ಕ್ಲಾರಿಟಿ ಆಗಿರ್ಬೋದು, ಖಂಡಿತ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಅವರು ಅವ್ರಿಗೆ ಏನು ಅವಶ್ಯಕತೆ ಇದೆ ಆ ಪ್ರಾಡಕ್ಟ್ ಬೈ ಮಾಡಿಕೊಂಡು ಅವರು ID entry ಮಾಡ್ತಾರೆ. ಅವಾಗ ಬಿಸಿನೆಸ್ ಕ್ಲೋಸ್ ಆಗಿದೆ. ಇದೇ ಬಿಸಿನೆಸ್ ಪ್ರೆಸೆಂಟೇಷನ್ ಆದ ಮೇಲೆ ಬಿಸಿನೆಸ್ ಕ್ಲೋಸಿಂಗ್ ಅಂದ್ರೆ ಇದೇ ಆಗಿರುತ್ತದೆ. ಇದು ಸುಮಾರು ಜನ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸಿನೆಸ್ ಅಲ್ಲಿ ಇರೋರಿಗೆ ಈ ಬಿಸಿನೆಸ್ ಕ್ಲೋಸಿಂಗ್ ಅಂದ್ರೆ ಅವರು ID closing ಅಂದ್ರೆ ಪ್ಲಾನ್ ಕೊಡಬೇಕು, ID closing ಮಾಡೋ ಕೊಡಬೇಕು, ಆ ದುಡ್ಡಲ್ಲಿ ನನಗೆ ಕಮಿಷನ್ ಬರಬೇಕು, ಅಲ್ಲಲ್ಲೇ ಬಿಟ್ಟು ಬಿಡ್ತಾರೆ. ರಿಯಲ್ ಆದ ಬಿಸಿನೆಸ್ ಕ್ಲೋಸಿಂಗ್ ಅಂದ್ರೆ ಇದು.
ಓಕೆ, ಆ ತರ ಕ್ಲೋಸಿಂಗ್ ಆಯ್ತು ಅಂದ್ರೆ ಆ ವ್ಯಕ್ತಿ ಮೀಟಿಂಗ್ ಅಟೆಂಡ್ ಮಾಡ್ತಾನೆ, ಟ್ರೈನಿಂಗ್ ಅಟೆಂಡ್ ಮಾಡ್ತಾನೆ, ಸೆಮಿನಾರ್ಸ್ ಅಟೆಂಡ್ ಮಾಡ್ತಾರೆ, ಆನ್ಲೈನ್ ಮೀಟಿಂಗ್ ಅಟೆಂಡ್ ಮಾಡ್ತಾರೆ. ಈ ಬಿಸಿನೆಸ್ ನ ಡೆವಲಪ್ ಮಾಡಕ್ಕೆ ಏನೆಲ್ಲ ಅವಶ್ಯಕತೆ ಇದೆ ಅದೆಲ್ಲ ಕೂಡ ಆ ವ್ಯಕ್ತಿ ಮಾಡ್ತಾರೆ. ಓಕೆ, ನಾನು ಆ ವ್ಯಕ್ತಿಗೆ ಕೇಳಿದೆ, ಈ ತರದಲ್ಲಿ ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸಿನೆಸ್ ಮಾಡ್ತಾ ಇದ್ದೀರಲ್ಲ ಸುಮಾರು ವರ್ಷಗಳಿಂದ, ಈ ತರದಲ್ಲಿ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಖಂಡಿತ ಆ ವ್ಯಕ್ತಿ ರಿಯಲೈಸ್ ಮಾಡಿಕೊಂಡು, ಖಂಡಿತ ನಾನು ಈ ತರ ಮಾಡ್ತಾ ಇಲ್ಲ ಸರ್, ನನ್ನ ಮೈಂಡ್ ಸೆಟ್ ಅಲ್ಲಿ ನನಗೆ ಸಿಕ್ಕಿರೋ ಟ್ರೈನಿಂಗ್ ಪ್ರಕಾರ ಬಿಸಿನೆಸ್ ಲಿಸ್ಟ್ ಮಾಡಬೇಕು ಇದೆಲ್ಲ ಗೊತ್ತಿದೆ ಸರ್, ಡ್ರೆಸ್ ಕೋಡ್ ಇದೆಲ್ಲ ಗೊತ್ತಿದೆ. ನಾವು ಅಪಾಯಿಂಟ್ಮೆಂಟ್ ತಗೊಂಡು ಹೋಗಿ ಪ್ರೆಸೆಂಟೇಷನ್ ಕೊಟ್ಟು ಅವ್ರನ್ನ ಕ್ಲೋಸಿಂಗ್ ಮಾಡುವ ಮೆಥಡ್ ವರೆಗೆ ನಾನು ತಲುಪಿದ್ದೆ, ಅದೇ ನಾನು ಮಾಡ್ತಾ ಇರೋದು. ಇವಾಗ ನನಗೆ ಅರ್ಥ ಆಗಿದೆ ಸರ್, ಆ ಬಿಸಿನೆಸ್ ಪ್ರೆಸೆಂಟೇಷನ್ ಕೇಳಿರೋ ವ್ಯಕ್ತಿಗೆ ಆ ಬಿಸಿನೆಸ್ ನೀಡಿದೆ ಇಲ್ವಾ ಅಂತ ನಾನು ಇದುವರೆಗೆ ಕೇಳಿಲ್ಲ. ಅದು ಕೇಳದ ಕಾರಣ ನನಗೆ next procedures meeting training attend ಮಾಡಬೇಕು ಅಂತ ಹೇಳಕ್ ಆಗ್ತಾ ಇಲ್ಲ. ಅಥವಾ ನಾನು ಮೀಟಿಂಗ್ ಟ್ರೈನಿಂಗ್ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿ ಬಿಸಿನೆಸ್ ಅಲ್ಲಿ ಬರಲ್ಲ ಅಂತ ನನ್ನಲ್ಲಿ ಭಯವಿರ್ತದೆ. ಆ ಕಾರಣದಿಂದ ನೀವು ಮೀಟಿಂಗ್ ಟ್ರೈನಿಂಗ್ ಏನ್ ಅಟೆಂಡ್ ಮಾಡಿಲ್ಲದ್ರೂ ಪರವಾಗಿಲ್ಲ ಸರ್, ನೀವು ID ಕೊಡಿ ಅಂತ ಹೇಳಿಬಿಟ್ಟು ಅವ್ರನ್ನ ನಾನು ID close ಮಾಡ್ತಾ ಇದ್ದೀನಿ. ಅವ್ರು ಅದು ರಿಯಲೈಸ್ ಮಾಡಿಕೊಂಡು ಈ ಬಿಸಿನೆಸ್ ನ ರಿಯಲೈಸ್ ಮಾಡಿಕೊಂಡು ನಮ್ಮ ಅಸೋಸಿಯೇಟ್ ಆಗಿ ಬರ್ಲಿಲ್ಲ. ಆ ಕಾರಣದಿಂದನೇ ಅವರು ನನ್ನ ತರ ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸಿನೆಸ್ ಅನ್ನ ಸೀರಿಯಸ್ ಆಗಿ ಮಾಡ್ತಾ ಇಲ್ಲ, ಅವರು ಮೀಟಿಂಗ್ ಅಟೆಂಡ್ ಮಾಡ್ತಾ ಇಲ್ಲ. ಇವಾಗ ನನಗೆ ಕಾರಣ ಅರ್ಥ ಆಯ್ತು, ಇನ್ನು ಮುಂದೆ ನಾನು ಈ ತರ ತಪ್ಪು ಮಾಡಲ್ಲ ಸರ್ ಖಂಡಿತ. ಆಗ ನಾನು ಅವ್ರಿಗೆ ಕೇಳಿದೆ, ಈ ತರ ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸಿನೆಸ್ ಅಲ್ಲಿ ಬಿಸಿನೆಸ್ ಕ್ಲೋಸಿಂಗ್ ಮಾಡಿದ್ರೆ ನಿಮಗೆ ಮುಂದೆ ಏನಾದ್ರು ಸಮಸ್ಯೆ ಬರುತ್ತಾ ಅಂತ ಕೇಳಿದಾಗ ಖಂಡಿತ ಇಲ್ಲ. ಆ ವ್ಯಕ್ತಿ ನಿಮಗೆ ಮೀಟಿಂಗ್ ಟ್ರೈನಿಂಗ್ ಮೀಟಿಂಗ್ ಬರ್ತಾರಾ? Yes sir. Training ಬರ್ತಾರಾ? Yes sir. Seminars attend ಮಾಡ್ತಾರಾ? Yes sir. Online meeting attend ಮಾಡ್ತಾರಾ? Yes sir. Okay, ಆ ವ್ಯಕ್ತಿಗೆ ತುಂಬಾ ಖುಷಿಯಾಗಿದೆ. ಆ ವ್ಯಕ್ತಿ ಮಾಡ್ತಾ ಇರುವ ಪ್ರಾಬ್ಲಮ್ಸ್ಗೆ ಒಂದು ಸೊಲ್ಯೂಷನ್ ಸಿಗಿದೆ ಅಂತ ಆ ವ್ಯಕ್ತಿಗೆ ಖುಷಿಯಾಗಿದೆ. ಫ್ರೆಂಡ್ಸ್, ನಿಮ್ಮ ಟೀಮಲ್ಲಿ ಕೂಡ ನೆಟ್ವರ್ಕ್ ಮಾರ್ಕೆಟಿಂಗ್ ಟೀಮಲ್ಲಿ ಕೂಡ ನಿಮ್ಮ ಟೀಮ್ ಗ್ರೋತ್ ಆಗ್ತಾ ಇಲ್ಲ ಅಂದ್ರೆ, ಈ ತರದಲ್ಲಿ ಸಮಸ್ಯೆ ಇದೆ ಅಂದ್ರೆ ನಿಮ್ಮ ಟೀಮಲ್ಲಿ ಕೂಡ ಈ ತರ ಬಿಸಿನೆಸ್ ಪ್ರೆಸೆಂಟೇಷನ್ ಕ್ಲೋಸಿಂಗ್ ಮೆಥಡ್ ನೀವು ಎಲ್ಲರಿಗೇನೆ ಹೇಳಿಕೊಡಿ, ಸಕ್ಸಸ್ ಆಗುತ್ತೆ ಖಂಡಿತ. ಇದನ್ನೇ ಫಾಲೋ ಮಾಡಿ. ನಿಮಗೆ ಇದು ಉಪಕಾರ ಆಯ್ತು, ಈ ವಿಡಿಯೋ ಉಪಕಾರ ಆಯ್ತು ಅಂದ್ರೆ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಈ ತರ ಬಿಸಿನೆಸ್ ಮಾಡಿದರೆ ಗೆಲುವು ಸುನಿಶ್ಚಿತ. Thank you.